ನಮ್ಮದೇ ಗ್ರಾಮದ ಒಂದು ಹೆಣ್ಮಗಳಿಗೆ ಒಂದು ಮೋಸ ಆದ ಹಾಗೆ ನಮಗೆ ಅನುಭವ ಆಯಿತು. ಏನಂದರೆ ಅವಳು ಅವಳ ಗಂಡ ತೀರಿಕೊಂಡ ಮೇಲೆ ಹನ್ನೊಂದು ತಿಂಗಳು ಅವಳಿಂದ ಕಾಟಿ ಕಾಸು ಕಟ್ಟಿಸಿಕೊಂಡಿದ್ದಾರೆ. ಪಿ ಆರ್ ಕೆ ಇದ್ದು ಅವರು ಕೊಟ್ಟದ್ದು ಬಾ ಕೇವಲ ಹತ್ತೊಂಬತ್ತು ಸಾವಿರ ಅವಳಿಗೆ. ಅದು ನಮಗೆ ಡೌಟ್ ಇದೆ ಈಗ. ಅದು ಯಾಕೆ, ಅದೇನು ಲೆಕ್ಕ ಅವರಿಗೆ ಬರೋದಿಲ್ವಾ ಅಥವಾ ನಮಗೆ ಲೆಕ್ಕ ಬರೋದಿಲ್ವಾ? ಮೇಡಮ್ ಬರ್ತಾರೆ, ಅವ್ರಿಗೆ ಹೇಳಿದ್ದೀವಿ ನಾವು, ನೋಡಿ ಅವ್ರದ್ದೊಂದು ಕ್ಲಿಯರ್ ಮಾಡಿ. ಯಾಕಂದರೆ ಈಗ ನಾಳೆ ನನಗೂ ವಯಸ್ಸಾಯಿತು, ನಾನು ಸತ್ರ ನನ್ನ ಹೆಂಡತಿ ಮಕ್ಕಳಿಗೆ ಇದೇ ಗತಿ ಅಲ್ವಾ? ಅದು ನಾವು ವಿಚಾರ ಮಾಡಿದೆವು. ಯಾವಾಗ ನೀವೆಲ್ಲ ಎದ್ದು ಬಿಟ್ಟು ಸ್ವಲ್ಪ ಕಿರಿಕಾಯ್ತಲ್ಲ, ಆವತ್ತಿನಿಂದ ಆ ತಿಂಗಳೆಲ್ಲ ಕಟ್ ಮಾಡೋದಿಲ್ಲ, ಅದನ್ನು ನಿಲ್ಲಿಸಿಬಿಡ್ತಾರೆ. ಅದು ಹೇಗೆ ಹಾಗಾದರೆ ಇಷ್ಟು ವರ್ಷ ಅವ್ರು ಕಟ್ ಮಾಡಿದ್ದೇನಕ್ಕೆ?
ಅದು ಬಂದದ್ದೆಲ್ಲಿಗೆ? ನಿಜವಾಗಿ ನಿಮ್ಮ ಸಂಘದ ಪಾಸ್ ಪುಸ್ತಕಕ್ಕೆ ಬರಬೇಕು. ನಿಮ್ಮ ಸಂಘದ ಪಾಸ್ ಪುಸ್ತಕನೇ ಅವರು ಕೊಡಲಿಲ್ಲ, ನಿಮ್ಮ ಪರ್ಸನಲ್ ಅಕೌಂಟಿಗೆ ಬಂದಿದೆ ಈಗ ಹಣ.
ಸುಮ್ಮನೆ ಒಂದು ಜನ ಸೇರಿಸಿ ಒಂದು ಹಣ ಕೊಟ್ಟು ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ ಹೊರತು ನಿಮಗೆ ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಹಣ ನಿಮಗೆ ಬಡ್ಡಿ ಸಹಾಯಧನ ಅಂತ ಹೇಳ್ತೀವಿ, ಅದು ಕೊಡುವುದಿಲ್ಲ. ಲಾಭಾಂಶ ಕೊಡೋದು ಯಾರು ಅಂತ ಕೇಳಿದರೆ ಹೇಳ್ತಾರೆ ಅದು ನಮ್ಮ ಕ್ಷೇತ್ರದಿಂದ ಕೊಡುದು, ನಮ್ಮ S K D R D ಪಿಯಿಂದ ಕೊಡುದು. ಆರುನೂರ ಇಪ್ಪತ್ತ್ಮೂರು ಕೋಟಿ ಮೊನ್ನೆ ಬಿಡುಗಡೆ ಮಾಡಿದ್ರು, ಎಲ್ಲಿ ನಿರ್ಮಲಾ ಸೀತಾರಾಮನ್ ಕರೆಸಿ, ಅದರಲ್ಲಿ ಮೂರು ಕೋಟಿ ಮಾತ್ರ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಕೊಡ್ಲಿಕ್ಕಿಲ್ಲ, ನೀವೆಲ್ಲ ಬಾಕಿ ಮಾಡಿದಾರಲ್ಲ. ಯಾಕಂದ್ರೆ ಒಂದು ಬಾಕಿ ಮಾಡಿದ್ರೆ ಆ ಆ ಒಕ್ಕೂಟಕ್ಕೆ ಇಲ್ಲ ಲಾಭಾಂಶ. ಬ್ಯಾಂಕಿನಿಂದ ಕೊಡೋದಾದ್ರೆ ನಮ್ಗೆ ಈ ಥರ ಎಲ್ಲ ಫಂಕ್ಷನ್ ಮಾಡಿ ಕೊಡುವ ಅಗತ್ಯ ಇತ್ತ? ನಮಗೆ ಸಬ್ಸಿಡಿಯನ್ನು ನೇರವಾಗಿ ಬ್ಯಾಂಕ್ ಅಕೌಂಟಿಗೆ ಬರ್ತದೆ, ನಮ್ಗೆ ಗೊತ್ತೇ ಆಗುದಿಲ್ಲ. ಬ್ಯಾಂಕ್ ಎಂಟ್ರಿ ಮಾಡುವಾಗ ಗೊತ್ತಾಗ್ತದೆ ನಮಗೆ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P B C trust Dharmasthala ಸಂಘದ ಅಕ್ರಮ ಬಡ್ಡಿ ದಂಧೆ ಬಗ್ಗೆ ನಾವು ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಆಗುತ್ತಿರುವ ಮೋಸದ ಬಗ್ಗೆ ನಾವು ದಾಖಲೆ ಸಮೇತ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಹಲವಾರು ಜನ ನಮ್ಮ ಬಳಿ ತಮಗಾದಂಥ ಮೋಸದ ಬಗ್ಗೆ ವಿಡಿಯೋಗಳನ್ನು ಕಳಿಸಿದ್ದಾರೆ, ಮತ್ತು ನಾವು ಹೋಗಿ ವಿಡಿಯೋ ಕೂಡ ಮಾಡಿದ್ದೇವೆ. S K D R D P B C trust ನಲ್ಲಿ ನಡೀತಿರುವಂಥ ಅಕ್ರಮದ ಬಗ್ಗೆ ಜನರಿಗೆ ಮಾಹಿತಿ ನೀಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದೇ ರೀತಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಸಿದ್ದಕಟ್ಟೆ ಬಳಿ ಅರಳ ಎಂಬ ಊರಿನ ನವಗ್ರಾಮ ಎಂಬ ಗ್ರಾಮಕ್ಕೆ ಹೋಗಿದ್ವಿ. ಅಲ್ಲಿ ಸಾಧಾರಣ ಒಂದು ನೂರು ನೂರೈವತ್ತು ಜನ ಧರ್ಮಸ್ಥಳ ಸಂಘದ ಸಾಲವನ್ನು ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಅದೇ ರೀತಿಯಲ್ಲಿ ಮೂವತ್ತು ನಲವತ್ತು ಜನ ತಮಗಾದಂಥ ನೋವನ್ನು ಮತ್ತು ತಮಗಾದಂಥ ಮೋಸವನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ಅಲ್ಲಿ ಏನೇನು ಮಾತುಕತೆ ನಡೆದಿದೆ ನೀವೇ ನೋಡಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನವಗ್ರಾಮದ ನವಶಕ್ತಿ ತಂಡದ ಸದಸ್ಯರು ನಾವು. ನಮ್ಮಲ್ಲಿ ಈಗ ಒಂದು ಇಪ್ಪತ್ತು ವರ್ಷದಿಂದ ತಂಡ ಮಾಡಿಕೊಂಡಿದ್ದವರು. ಸುಮಾರು ಏಳು ವರ್ಷಗಳ ಹಿಂದೆ ನಾನು ಕೂಡ ಜಯ ಪೂಜಾರಿ ಅಂತ ನನ್ನ ಹೆಸರು, ನಾನು ಕೂಡ ಸೇರಿದ್ದೇನೆ ಸಂಘಕ್ಕೆ.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ?
ಈಗ ಏಳು ಜನ ಏಳು ಜನ ಅಲ್ವಾ?
ಏಳು ಜನ.
ಈಗ ಏಳು ಜನ ಇದ್ದೀವಿ ಒಟ್ಟಾಗಿ ಇರೋದು.
ಏಳು ಜನ ಕೂಡ ನೀವು ಒಟ್ಟಾಗಿ ಒಟ್ಟಾಗಿ ಸಂಘ ಬಿಟ್ಟಿದ್ದೀರಿ.
ಹೌದು, ಒಟ್ಟಾಗಿದ್ದೀವಿ.
ಈಗ ಬಿಟ್ಟು ಎಷ್ಟು ಸಮಯ ಆಯಿತು?
ಇವಾಗ ನಾವು ಕಟ್ಟೋದನ್ನು ನಿಲ್ಲಿಸಿಬಿಟ್ಟು ಏಳು ತಿಂಗಳಾಯಿತು. ಹೌದು.
ಆ ಏಳು ತಿಂಗಳ ಮೇಲೆ ನಿಮಗೆ ಯಾವ ಥರ ಟಾರ್ಚರ್ ಮಾಡಿದ್ದಾರೆ ಅವರು?
ಟಾರ್ಚರ್ ಅಂದರೆ ನಮ್ಮಲ್ಲಿ ನಮಗಲ್ಲದ ನಮ್ಮದೇ ಗ್ರಾಮದ ಒಂದು ಹೆಣ್ಮಗಳಿಗೆ ಒಂದು ಮೋಸ ಆದ ಹಾಗೆ ನಮಗೆ ಅನುಭವ ಆಯಿತು. ಏನಂದರೆ ಅವಳು ಅವಳ ಗಂಡ ತೀರಿಕೊಂಡ ಮೇಲೆ ಹನ್ನೊಂದು ತಿಂಗಳು ಅವಳಿಂದ ಕಾಟಿ ಕಾಸು ಕಟ್ಟಿಸಿಕೊಂಡಿದ್ದಾರೆ.
ಹೌದು, ಸಾಧಾರಣ ನಲವತ್ತ ಮೂರು ಸಾವಿರ ರೂಪಾಯಿ ಕಟ್ಟಿಸಿಕೊಂಡಿದ್ದಾರೆ. ಪಿ ಆರ್ ಕೆ ಇದ್ದು ಅವರು ಕೊಟ್ಟದ್ದು ಬಾ ಕೇವಲ ಹತ್ತೊಂಬತ್ತು ಸಾವಿರ ಅವಳಿಗೆ. ಅದು ನಮಗೆ ಡೌಟ್ ಇದೆ ಈಗ. ಅದು ಯಾಕೆ, ಅದೇನು ಲೆಕ್ಕ ಅವರಿಗೆ ಬರೋದಿಲ್ವಾ ಅಥವಾ ನಮಗೆ ಲೆಕ್ಕ ಬರೋದಿಲ್ವಾ? ಪಿ ಆರ್ ಕೆ ಇದ್ದು ಪಿ ಆರ್ ಕೆ ಇದ್ದು ಬಿಡಿ, ಪಿ ಆರ್ ಕೆ ಕಟ್ಟಿಸಿಕೊಂಡಿದ್ದಾರೆ. ಅದಲ್ಲದೇನೆ ಅವಳಿಂದ ಹನ್ನೊಂದು ತಿಂಗಳು ಗಂಡ ತೀರ್ಕೊಂಡ ಮೇಲೆ ಹನ್ನೊಂದು ತಿಂಗಳು ದುಡ್ಡು ಕಟ್ಟಿಸಿಕೊಂಡು ಅವರು ಅವಳು ನಲವತ್ತ್ ಮೂರು ಸಾವಿರ ರೂಪಾಯಿ ಕಟ್ಟಿದಾಳಂತೆ. ನಾವೇನು ಡಾಕ್ಯುಮೆಂಟ್ ನೋಡಲಿಲ್ಲ, ಅವ್ರು ಹೇಳ್ತಾರೆ, ಅವರು ಇವರೆಲ್ಲ ಸದಸ್ಯರು ಹೇಳ್ತಾರೆ ನಲವತ್ತ್ಮೂರು ಸಾವಿರ ಕಟ್ಟಿದ್ರಲ್ಲಿ ಅವಳಿಗೆ ಕ್ಯಾಶ್ ಆಗಿ ವಾಪಸ್ ಸಿಕ್ಕಿದ್ದು ಹತ್ತೊಂಬತ್ತು ಸಾವಿರ.
ಹತ್ತೊಂಬತ್ತು ಸಾವಿರ. ನೋಡಿ, ಕಾನೂನು ಪ್ರಕಾರ ಪಿ ಆರ್ ಕೆ ಅಂದ್ರೆ ಪ್ರಗತಿ ರಕ್ಷಾ ಕವಚ ಅಂತ. ಅದರ ಅದು ಇರುವುದೇ ಇದು, ಅದರ ನಿಯಮ ಹೇಗಿರುವುದಂದ್ರೆ, ಸಂಘ ನೀವು ಯಾವಾಗ ರಿನ್ಯೂವಲ್ ಮಾಡ್ತೀರಾ, ರಿನ್ಯೂವಲ್ ಮಾಡಿದಾಗ ಪಿ ಆರ್ ಕೆ ಕಟ್ತೀರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗ್ತದೆ ನಿಮ್ಮದು ಪಿ ಆರ್ ಕೆ. ಅದು ನೀವು ಎಲ್ಲಿವರೆಗೆ ಕಟ್ತೀರಾ, ಅವರು ಯಾ ಎಲ್ಲಿ ಡೆತ್ ಆದ್ರ ಅಲ್ಲಿವರೆಗೆ ಮಾತ್ರ ಕಟ್ಟಲಿಕ್ಕೆ ನಿಮಗೆ ಮರಣ ಸರ್ಟಿಫಿಕೇಟ್ ಅಲ್ಲಿಂದ ತೆಗೆದು ಅದನ್ನು ನೀವು ಇವರಿಗೆ ಕೊಟ್ಟರೆ, ಕೊಟ್ಟ ಮತ್ತೆ ನೀವು ಕಟ್ಟಲಿಕ್ಕಿಲ್ಲ. ಅದಕ್ಕಿಂತ ಮುಂಚೆ ನೀವು ಏನೆಲ್ಲ ಕಟ್ಟಿದ್ದೀರಾ, ಅಸಲು ಮತ್ತು ಬಡ್ಡಿ, ಅದು ಎಲ್ಲ ರಿಟರ್ನ್ ಬರಬೇಕು ಒಂದು. ಎರಡನೇದಾಗಿ ನೀವು ಕಟ್ಟಿದ ಹಣ ಸಿಗಬೇಕು, ಮತ್ತೆ ನಿಮ್ಮ ಆ ಹಣ ರಿಟರ್ನ್ ಬರಬೇಕು. ಯಾವುದು ನೀವು ಲೋನ್ ಇದು ಮಾಡಿದಿರಲ್ಲ ಅದು ಪುನಃ ರಿಟರ್ನ್ ನಿಮಗೆ ಬರಬೇಕು. ಇದು ಕಾನೂನು ಇದರದ್ದು.
ನಾವು ನಾವು ಅವರಿಗೆ ಹೇಳಿದ್ದೆವು, ಯಾರಿಗೆ ಅಂದರೆ ಈಗ ಬರ್ತಾರಲ್ಲ ಕಲೆಕ್ಷನ್ಗೆ ಬರ್ತಾರಲ್ಲ ಅಥವಾ ಇಲ್ಲಿಗೆ ಎನ್ಕ್ವೈರಿಗೆ ಬರ್ತಾರೆ, ಮೇಡಮ್ ಬರ್ತಾರೆ, ಅವ್ರಿಗೆ ಹೇಳಿದ್ದೆವು ನಾವು, ನೋಡಿ ಅವ್ರದ್ದೊಂದು ಕ್ಲಿಯರ್ ಮಾಡಿ. ಯಾಕಂದರೆ ಈಗ ನಾಳೆ ನನಗೂ ವಯಸ್ಸಾಯಿತು, ನಾನು ಸತ್ರ ನನ್ನ ಹೆಂಡತಿ ಮಕ್ಕಳಿಗೆ ಇದೇ ಗತಿ ಅಲ್ವಾ? ಅದು ನಾವು ವಿಚಾರ ಮಾಡಿದೆವು. ಅವಳದಾಯ್ತು, ನಮಗೂ ಅದೇ ಅಲ್ವಾ, ಈಗ ನಮ್ಮಲ್ಲಿ ಇಷ್ಟು ಜನ ಇದ್ದೇವೆ, ಎಲ್ಲರೂ ಯಾರು ಸತ್ರೆ ಅದೇ ಅಲ್ವಾ ಆಗೋದು ಅಂತೇಳಿ ವಿಚಾರ ಮಾಡಿಬಿಟ್ಟು ನಾವು ಹೇಳಿದೆವು ಅಷ್ಟೇ ಅವರಿಗೆ, ನೋಡಿ ಕಟ್ಟುವುದಿಲ್ಲ, ಹಾಂ ಕಟ್ಟುವುದನ್ನು ನಿಲ್ಲಿಸ್ತೇವೆ ನಾವು, ಅವ್ರದ್ದನ್ನು ಕ್ಲಿಯರ್ ಮಾಡಿ ಅಂತ. ಅವರು ಹೇಳಿದ್ರಂತೆ ಹೋದಾಗ ಅದು ನಮಗೆ ಗೊತ್ತಿಲ್ಲ, ಹೇಳಿದ್ರಂತೆ ನಿಮಗೆ ಇದು ಇಷ್ಟು ಸಿಕ್ಕಿದ್ದೆ ಹೆಚ್ಚು ಅಂತ.
ಹೌದಾ?
ಹಾಂ, ಅಲ್ಲಿಗೆ ನಾವು ನಿಲ್ಲಿಸಿಬಿಟ್ಟೆವು.
ಒಳ್ಳೇದಾಯ್ತು.
ಹೌದು, ಅದು ಏನು ಅಂತ ಗೊತ್ತಾಗಬೇಕಲ್ಲ. ಅದು ಅಲ್ಲದೆ ಮತ್ತೆ ಇನ್ನೊಂದು ವಿಷಯ ಅಂದರೆ, ಮೊದಲು ನಮ್ಮಿಂದ ಆಂತರಿಕ ಅದೇನೋ ಒಂದು ಖರ್ಚುಗಳ ಅಂತೇಳಿ ಒಂದು ತಿಂಗಳು ತಿಂಗಳು ಕಟ್ ಮಾಡ್ತಾಯಿದ್ರು. ಯಾವಾಗ ನೀವೆಲ್ಲ ಎದ್ದು ಬಿಟ್ಟು ಸ್ವಲ್ಪ ಕಿರಿಕಾಯ್ತಲ್ಲ, ಆವತ್ತಿನಿಂದ ಆ ತಿಂಗಳೆಲ್ಲ ಕಟ್ ಮಾಡೋದಿಲ್ಲ, ಅದನ್ನು ನಿಲ್ಲಿಸಿಬಿಡ್ತಾರೆ. ಅದು ಹೇಗೆ ಹಾಗಾದರೆ ಇಷ್ಟು ವರ್ಷ ಅವ್ರು ಕಟ್ ಮಾಡಿದ್ದು ಏನಕ್ಕೆ? ಅದು ಏನಕ್ಕೆ ಅಲ್ಲ, ಅದು ತಪ್ಪು ತಾನೇ. ಈಗ ಅವರು ಸರಿ ಮಾಡಿದ್ದಾರೆ ಅಂದರೆ ಹಾಗಾದ್ರೆ ಇದಕ್ಕಿಂತ ಮೊದಲು ತಗೊಂಡು ಕಟ್ ತಪ್ಪಲ್ಲ.
ಆಂತರಿಕ ಸೇವಾ ಶುಲ್ಕ ನಿಜವಾಗಿ ಕಟ್ ಮಾಡ್ಲಿಕ್ಕಿಲ್ಲ ಕಾನೂನು ಪ್ರಕಾರ. ಯಾಕಂದ್ರೆ ಇವರು ಬಿ ಸಿ ಏಜೆಂಟ್, ನೀವು ಕಟ್ಟೋದು ಬ್ಯಾಂಕಿಗೆ, ಬ್ಯಾಂಕಿನಲ್ಲೇ ಅದರ ಬೇಕಾದ ವ್ಯವಸ್ಥೆ ಅಲ್ಲಿ ಬ್ಯಾಂಕಲ್ಲೇ ಇದಾಗ್ತದೆ. ಇವರೇನ್ ಮಾಡ್ತಾರೆ, ನಿಮ್ಮ ಹಣವನ್ನು ನೀವು ಲೋನ್ ಕೇಳಿದ್ದು S K D R D ನಿಮ್ಮ ಇದು ಧರ್ಮಸ್ಥಳ ಸಂಘದಲ್ಲಿ ಅಲ್ವಾ? ನಿಮಗೆ ಲೋನ್ ಅರ್ಜಿ ಮಾಡಿದ್ದು ಕೂಡ ಅಲ್ಲೇ ಅಲ್ವಾ? ನಿಮಗೆ ಲೋನ್ ಕೇಳಿದಾಗ ನಿಮಗೆ ಲೋನ್ ಕೊಟ್ಟದ್ದು ಎಲ್ಲಿಗೆ, ಎಲ್ಲಿಂದ? S K D R D P ಟ್ರಸ್ಟಿನಿಂದ. ಅದು ಬಂದದ್ದು ಎಲ್ಲಿಗೆ? ನಿಜವಾಗಿ ನಿಮ್ಮ ಸಂಘದ ಪಾಸ್ ಪುಸ್ತಕಕ್ಕೆ ಬರಬೇಕು. ನಿಮ್ಮ ಸಂಘದ ಪಾಸ್ ಪುಸ್ತಕನೇ ಅವರು ಕೊಡ್ಲಿಲ್ಲ, ನಿಮ್ಮ ಪರ್ಸನಲ್ ಅಕೌಂಟಿಗೆ ಬಂದಿದೆ ಈಗ ಹಣ. ನೋಡಿ, ಈಗ ನೋಡಿ, ಇದಕ್ಕೆ ಯಾವುದಾದ್ರೂ ಒಂದು ಅದು ಟ್ಯಾಲಿ ಆಗ್ತದಾ?
ನಿಮ್ಮ ಸಂಘನೇ ಬೇರೆ, ನಿಮಗೆ ಹಣ ಬಂದದೇ ಬೇರೆ. ನೀವು ಬೇಕಾದ್ರೆ ಚೆಕ್ ಮಾಡಿ ಅದನ್ನು ಬೇಕಾದ್ರೆ ಅಲ್ವಾ? ಆಗಿರುವಾಗ ನಿಮ್ಗೆ ನಿಜವಾಗಿ ಹೇಳ್ತೇನೆ, ನೀವು ನೀವು ನೋಡಿ ಹಣ ಬಂತು ಇಲ್ಲಿಂದ, ನೀವು ಹಣ ತಕೊಂಡೋಗಿ ವಾರ ವಾರ ಕಲೆಕ್ಷನ್ ಮಾಡಿ, ನೀವು ಹಣ ಈ ಕಲೆಕ್ಷನ್ ಮಾಡಿದ ಹಣವನ್ನು ಕಟ್ಟಿದ ಎಲ್ಲಿಗೆ? ಒಂದು ಗೂಡಂಗಡಿಗೆ ತಕೊಂಡೋಗಿ ಅಲ್ವಾ? ಕಲೆಕ್ಷನ್ ಮಾಡಿ, ಹೌದು ಗೂಡಂಗಡಿ ಅದು ನಿಜವಾಗಿ ಯಾವುದು, ಅದಕ್ಕೆ ಪ್ರೂಫ್ ಇಲ್ಲ, ಏನಾದರೂ ಉಂಟಾ? ಅದಕ್ಕೆ ನಾವು ಹೇಳುದು ಗೂಡಂಗಡಿ ಅಂತ. ಇದಕ್ಕೆ ನಾನು ಹೇಳುದು ನೀವು ಕಟ್ಟುವುದನ್ನು ಇನ್ನು ಮುಂದೆ ಕಟ್ಟಬೇಡಿ. ನಿಮ್ಗೆ ಯಾವುದೇ ಸಮಸ್ಯೆ ಆದರೆ ಈ soujanya ಹೋರಾಟಗಾರರು ನಿಮ್ಮೊಟ್ಟಿಗಿದ್ದಾರೆ.
ಇನ್ನೊಂದು ಏನಂದ್ರೆ ಅದು ಆರ್ ಬಿ I under ಇಲ್ಲ ಅಂದ್ರೆ ಒಂದು ವಿಷಯ, ಅದು ಆರ್ ಬಿ I under ಇಲ್ಲ ಅದು ಕನ್ಫರ್ಮ್ ಆಗಿಬಿಟ್ರೆ, ಈಗ ನಮಗೆ ಕನ್ಫ್ಯೂಷನ್ ಇದೆ ತಾನೆ, ಕನ್ಫರ್ಮ್ ಆಗಿಬಿಟ್ರೆ ದೇಶದ್ರೋಹ ಅದು ಅಲ್ವಾ?
ಹೌದೌದು,
ಇಲ್ಲ ಅಂದ್ರೆ ದೇಶದ್ರೋಹನೇ ಅದು. ನಾವು ಅವರು ಮಾಡೋದ್ರಲ್ಲಿ ನಮ್ಮನ್ನು ಹತ್ತು ಜನರನ್ನು ದೇಶದ್ರೋಹ ಮಾಡ್ತೀರಿ.
ನಾವು ಇದು doc R B I guidelines ಇಲ್ಲ ಅಂತೇಳಿ ಅದರ ಡಾಕ್ಯುಮೆಂಟ್ ನಾವು ಯಾವಾಗೋ ಪಬ್ಲಿಸಿಟಿ ಮಾಡಿದ್ದೇವೆ, ಯೂಟ್ಯೂಬಲ್ಲೆಲ್ಲ ಬಂದಿದೆ, ನಾವು ಕೂಡ ಮತ್ತೆ ಗ್ರೂಪಲ್ಲಿ ಕೂಡ ಹಾಕಿದ್ದೇವೆ.
ಅದಕ್ಕೆ ಅದು ಇನ್ನೊಂದು ಕಾರಣ ಅದೇ, ಆರ್ ಬಿ I under ಇಲ್ಲ ಅಂದ್ರೆ ನಾವು ಈಗ ನಾವೆಲ್ಲ ಈಗ ಸುಮ್ಮನೆ ಇರುವುದಿಲ್ಲ. ನಾವು ಇವರು ನಾನು ಮತ್ತೆ ಇವರೆಲ್ಲ ಮಾತಾಡ್ತಾ ಇರ್ತೀವಿ. ಆರ್ ಬಿ I under ಅಂದ್ರೆ ಕಟ್ಟಬಾರ್ದು, ಯಾಕಂದ್ರೆ ಅದು ತಪ್ಪು ಆಗ್ತದೆ, ದೇಶಕ್ಕೆ ಮೋಸ ಮಾಡಿದ ಹಾಗೆ ಆಗ್ತದಲ್ಲ.
ಹೌದು.
ಈಗ ನಿಮ್ಮ ಸಂಘ ಉಂಟಲ್ಲ, ನಿಮ್ಮ ಸಂಘನೇ ಅಲ್ಲ ಇದು, ಸಂಘನೇ ಇಲ್ಲ ನಿಮ್ಗೆ. ಇಲ್ಲಿ ಒಂದು ಹತ್ತತ್ತು ಜನವನ್ನು ಸೇರಿಸಿ ಒಂದು ಹೆಸರು ಇಟ್ಟು ಒಂದು ಗುಂಪು ಅಂತ ಹೇಳ್ತಾ ಇದ್ದಾರೆ ಹೊರತು ನಿಮ್ಮ ಸಂಘ ಅನ್ನೋದಕ್ಕೆ ಏನ್ ದಾಖಲೆ ಇದೆ ನಿಮ್ಮ ಹತ್ರ ಹೇಳಿ?
ಏನಿಲ್ಲ.
ಏನಿದೆ? ನಿರ್ಣಯ ಪುಸ್ತಕ ಕೇಳ್ತಾರೆ. ಕಲ್ತಾದ್ಮೇಲೆ ಒಂದು ಕೆಲಸಕ್ಕೆ ಹೋಗ್ಬೇಕು. ಹ್ಮ್ ಅಲ್ಲಿ ಹೋದಾಗ ಏನ್ ಕೇಳ್ತಾರೆ? ನಿಮ್ಮ ಸರ್ಟಿಫಿಕೇಟ್ ಎಲ್ಲಿ ಅಂತ ಕೇಳ್ತಾರೆ ಅಲ್ವಾ? ಇಲ್ಲ, ನಾನು ಸರ್ಟಿಫಿಕೇಟ್ ಇಲ್ಲ, ನಾನು ಬರ್ದಿದ್ದು ನೋಟು ಪುಸ್ತಕ ಉಂಟು, ಅದನ್ನು ಕೊಟ್ಟರೆ ನಂಗೆ ಕೆಲಸ ಕೊಡ್ತೀರಾ ಅಂತ ಕೇಳಿದ್ರೆ ಕೊಡ್ತಾರಾ? ಇಲ್ಲ. ಇಲ್ಲಿ ನೋಟು ಪುಸ್ತಕ ಎಲ್ಲಿ ಉಪಯೋಗಕ್ಕೆ ಬರುವುದಿಲ್ಲ. ಈಗ ಸಂಜೀವಿನಿ ಸಂಘ, ಸ್ತ್ರೀಶಕ್ತಿ ಸಂಘ, ನವೋದಯ ಸಂಘ ಇದೆ. ಅದರಲ್ಲಿ ಕೂಡ ನಿಮಗೆ ನೋ ನಿರ್ಣಯ ಪುಸ್ತಕ ಅಂತ ಕೊಡ್ತಾರೆ. ಅದು ಏನಕ್ಕೆ? ಒಂದು ನಿರ್ಣಯ ಬರೀಲಿಕ್ಕೆ, ನಿಮ್ಮ ಯಾರ್ಯಾರು ಎಷ್ಟೆಷ್ಟು ಕಟ್ಟಿದ್ದಾರೆ ಅಂತ ಒಂದು ನಿಮ್ಮ ಲೆಕ್ಕಾಚಾರಕ್ಕೆ ಬಿಟ್ಟರೆ ಅದನ್ನು ತಗೊಂಡೋಗಿ ಬ್ಯಾಂಕಲ್ಲಿ ದುಡ್ಡು ಕಟ್ಟಲಿಕ್ಕೆ ಆಗುದಿಲ್ಲ. ನಿಮ್ಮ ಪಾಸ್ ಪುಸ್ತಕ ಬೇಕೇ ಬೇಕು. ಹಾಗೆ ಹಾಗೆ ನಿರ್ಣಯ ಪುಸ್ತಕ ದಾಖಲೆ ಇಲ್ಲ. ಮೂರು ದಾಖಲೆ ನಿಮ್ಮ ಹತ್ರ ಇರಬೇಕು. ಒಂದು, ನಿಮ್ಮ ಸಂಘ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗಿರಬೇಕು ಎಲ್ಲಿ? ಪಂಚಾಯತಿಯಲ್ಲಿ. ಅದರದ್ದೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದು ನಿಮ್ಮ ಹತ್ರ ಇರಬೇಕು, ಮೊದಲನೇ ದಾಖಲೆ. ಎರಡನೇದು ಉಳಿತಾಯಕ್ಕೆ ಪಾಸ್ ಪುಸ್ತಕ, ಮೂರನೇದು ಸಂಘದ ಪಾಸ್ ಪುಸ್ತಕ. ಇದು ಮೂರು ದಾಖಲೆ ಇದ್ರೆ ನೀವು ಸಂಘದಲ್ಲಿ ಇದ್ದೀರ ಅನ್ನೋದಕ್ಕೆ ದಾಖಲೆ. ಹಾ, ಹಾಗೆ ಇಲ್ಲಿ ಯಾವುದಿಲ್ಲ.
ಮತ್ತೊಂದು, ನಿಮ್ಮ ಉಳಿತಾಯ ಈಗ ಕಟ್ತಿರಲ್ಲ, ಕಾನೂನು ಪ್ರಕಾರ ಉಳಿತಾಯ ಕಟ್ಟಿದ್ದಕ್ಕೆ ನಿಮಗೆ ತಿಂಗ್ ಅದು ಏಳು ವರ್ಷ ನೀವು ಉಳಿತಾಯ ಕಟ್ಕೊಂಡು ಬಂದ್ರೆ ನಿಮ್ದು ಏಳು ವರ್ಷ ಆಗ ನಿಮ್ಗೆ ಏಳು ಸಾವಿರ ಆಯ್ತಲ್ಲಿ ಉಳಿತಾಯ ನಿಮ್ದು. ಏಳು ವರ್ಷಕ್ಕೆ ಏಳು ಸಾವಿರ ಬಡ್ಡಿ ಬರ್ತದೆ ಅದಕ್ಕೆ.
ಈಗ ನಾವು ಬ್ಯಾಂಕಲ್ಲಿ ಫಿಕ್ಸೆಡ್ ಇಟ್ಟರೆ ಏಳು ವರ್ಷಕ್ಕೆ ಡಬಲ್ ಆಗ್ತದೆ.
ಈಗ ಬೇಡ, ನೀವು ಸಂಜೀವಿನಿ ಅಂತ ಹೇಳಿದೇವಲ್ಲ, ಅದು ಗೌರ್ಮೆಂಟ್ ಅಂಡರಲ್ಲಿ ಇರುವುದು. ಅದರಲ್ಲಿ ನೀವು ಉಳಿತಾಯ ಕಟ್ಟಿದರೆ ಉಳಿತಾಯದ ಪಾಸ್ ಪುಸ್ತಕ ಬೇರೆನೆ ಕೊಡ್ತಾರೆ. ಲೆಕ್ಕ ಮಾಡಿ, ಹಾಗಾದ್ರೆ ನಿಮ್ಮ ಸಂಘಕ್ಕೆ ಎಷ್ಟು ಬಡ್ಡಿ ಕೊಡಬೇಕು ಅವರು?
ಈಗ ಇಪ್ಪತ್ತು ವರ್ಷ ಆದಂತ ಸಂಘ ಹೇಳಿದ್ರಲ್ಲ, ಆ ಸಂಘಕ್ಕೆ ಬಡ್ಡಿ ಎಷ್ಟು ಕೊಡಬೇಕು? ಹತ್ತು ರೂಪಾಯಿ ಕಟ್ಟಿದ ಲೆಕ್ಕ ಮಾಡಿ, ಬೇ ಜಾಸ್ತಿ ಬೇಡ ಅಲ್ವಾ?
ಹೌದು ಹೌದು, ಹತ್ತು ರೂಪಾಯಿ ಕಟ್ಟೋದು ನಮ್ಮದು, ಹತ್ತು ರೂಪಾಯಿ.
ನೋಡಿ, ಇವರು ಮೊ ಎರಡು ಸಾವಿರದ ಹದಿಮೂರರಲ್ಲಿ ಅದಕ್ಕಿಂತ ಮುಂಚೆ ಸಂಘ ಸ್ಟಾರ್ಟ್ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ sowjanya ನ ಕೇಸ್ ಯಾವಾಗ ಆಯ್ತಾ, ಅದಕ್ಕೆ ಮುಂಚೆ ಬ್ಯಾಂಕಲ್ಲಿ ವ್ಯವಹಾರ ಮಾಡ್ತಾ ಇದ್ರು. ಬ್ಯಾಂಕ್ ತಮ್ಮ ಊರಿನ ಪಂಚಾಯತಲ್ಲೆಲ್ಲ ಇತ್ತು, ಗೊತ್ತಿರ್ಬೋದು ನಿಮ್ಗೆಲ್ಲ, ಸೊಸೈಟಿಯಲ್ಲಿ ಬ್ಯಾಂಕಲ್ಲೆಲ್ಲ ಇತ್ತು ಅಲ್ವಾ? ನಾನು ಕೂಡ ಸಂಘದಲ್ಲಿ ಇದ್ದವನೇ, ಅದಕ್ಕೋಸ್ಕರ ನಾನು ಇದನ್ನು ಕ್ಲಿಯರ್ ಅಂತ ಕೊಡ್ತೇನೆ. ಆಮೇಲೆ ಎರಡು ಸಾವಿರದ ಹದಿಮೂರಲ್ಲಿ ಏನಂದ್ರೆ, ಮತ್ತೆ ನಾವು ಇದು ಬ್ಯಾಂಕಿಂದ ನಾವು ನಿಮ್ಗೆ ನಿಮ್ಮನ್ನೆಲ್ಲ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇವೆ, ನೀವೆಲ್ಲ ಆವಾಗ ನಾವು ಎಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೇವೆ, ಗೊತ್ತಾಯ್ತಾ? ಇವರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಎಲ್ಲ ನಮ್ಮ ಎಲ್ಲ ಎಲ್ಲೆಲ್ಲ ನಮ್ದು ಸೊಸೈಟಿಯಲ್ಲಿ ಅಕೌಂಟ್ ಇತ್ತ ಆ ಹಣವನ್ನೆಲ್ಲ ತಕೊಂಡೋಗಿ ಇವರು ಇವರ ಟ್ರಸ್ಟಿಗೆ, ಟ್ರಸ್ಟಿನ ಹೆಸರಲ್ಲಿ ಇವರು ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟಿದ್ದಾರೆ. ಈಗ ನಿಮ್ಗೆ ಹಣ ಕೊಡುವುದು ಧರ್ಮಸ್ಥಳದಿಂದವೂ ಅಲ್ಲ, ಬ್ಯಾಂಕಿಂದವೂ ಅಲ್ಲ, ನಿಮ್ಮ ಹಣವನ್ನು ನಿಮಗೆ ಬಡ್ಡಿ ಕೊಡ್ತಾ ಇದ್ದಾರೆ, ಬೇರೆ ಎಲ್ಲಿಂದ ಕೊಡುವುದಲ್ಲ. ನಿಮ್ಮ ಹಣವನ್ನು ನಿಮ್ಗೆ ಬಡ್ಡಿ ಯಾರಿಗೆ ದರ? ಬಡ್ಡಿ ಅವರಿಗೆ. ಆರು ಲಕ್ಷದ ಎಂಬತ್ತು ಸಾವಿರದ ನಾಲ್ಕುನೂರ ಏಳು ಸಂಘಗಳಿವೆ, ಸದಸ್ಯರು ಐವತ್ತಾರು ಲಕ್ಷ ಸದಸ್ಯರಿದ್ದಾರೆ. ಲೆಕ್ಕ ಮಾಡಿ, ಒಬ್ಬ ಹತ್ತು ರೂಪಾಯಿಯಾಗಿ ನೀವು ಲೆಕ್ಕ ಮಾಡಿ, ಬೇರೆ ಜಾಸ್ತಿ ಬೇಡ, ಹತ್ತು ರೂಪಾಯಿ ಒಬ್ಬನಿಗೆ ವಾರಕ್ಕೆ ಹತ್ತು ರೂಪಾಯಿ
ಐದು ಕೋಟಿ ಅರವತ್ತು ಲಕ್ಷ ಆಯಿತು.
ಅಲ್ವಾ? ಲೆಕ್ಕ ಒಂದು ವಾರಕ್ಕೆ. ಆ, ಇದು ಪ್ರತಿ ವಾರ ಕೂಡ ಇಷ್ಟು ಹಣ ಹೋಗ್ತಾ ಇರ್ತದೆ. ಇದು ಹತ್ತು ರೂಪಾಯಿ ಅಲ್ಲ, ಒಂದು ಒಂದು ಕೆಲವು ಸಂಘದಲ್ಲಿ ನೂರೈವತ್ತು ರೂಪಾಯಿ ಕೂಡ ಉಳಿತಾಯ ಕಟ್ಟೋದುಂಟು.
ಈಗೆಲ್ಲ ಐವತ್ತು ರೂಪಾಯಿ.
ನಮ್ಮದೆಲ್ಲ ಹಳೇದು ಹತ್ತೇ ರೂಪಾಯಿ.
ಹೌದು ಅಲ್ಲ, ಕೆಲವು ಹಳೆ ಹಳೆ ಸಂಘವನ್ನು ಕೂಡ ಕೆಲವು ಜನ ಉಳಿತಾಯ ಜಾಸ್ತಿ ಮಾಡಿದ್ದಾರೆ, ಯಾಕಂದ್ರೆ ಲೋನ್ ಜಾಸ್ತಿ ಸಿಗ್ತದೆ ಅಂತೇಳಿ. ಲೆಕ್ಕ ಮಾಡಿ, ಇದು ಯಾರಿಗೆ ಹೋಗ್ತದೆ? ಇದಕ್ಕೆ ನಿಮ್ಗೆ ಯಾವ್ದು ಯಾರಿಗಾದ್ರೂ ಹೋದ್ರು ಅದರ ಬಡ್ಡಿ ಕೊಟ್ಟಿದ್ದಾರಾ? ಈಗ ನಿಮ್ಗೆ ಲಾಭಾಂಶ ಅಂತ ಕೊಡ್ತಾರಲ್ಲ, ಲಾಭಾಂಶ ಅಂದ್ರೆ ಏನು?
ಅದು ಲಾಭಾಂಶ ಅಂದರೆ ವ್ಯವಹಾರದಲ್ಲಿ ಅದೇನೋ ಹೇಳ್ತಾರೆ ಅವರು, ಅದೇ ಅದಕ್ಕೆ ಮತ್ತೆ ಗ್ರೂಪ್ ಎ ಬೇಕಂತೆ, ಇನ್ನೇನೋ ಕೆಲವು ನಿಬಂಧನೆಗಳಿದೆ ಅವ್ರದ್ದು.
ಇಲ್ಲಿ ಲಾಭಾಂಶ ನಿಮಗೆ ಶ್ರೀಶಕ್ತಿ ನವೋದಯ ಸಂಘದಲ್ಲಿ ಯಾರಿದ್ದಾರೆ? ಸಂಜೀವಿನಿ, ಅಲ್ಲಿ ಲಾಭಾಂಶ ಅಂತ ಕೊಡ್ತಾರೆ. ಯಾವ ತರ ಎಲ್ಲ? ಹಾ, ನಿಜವಾಗ್ಲಿ ಲಾಭಾಂಶ ಅಂದ್ರೆ ನಿಮ್ಮದು ಉಳಿತಾಯ ಇರ್ತದಲ್ಲ, ಉಳಿತಾಯವನ್ನು ನಿಮಗೆ ಸಾಲ ಕೊಟ್ರೆ ಅದರಲ್ಲಿ ಆಂತರಿಕ ಸಾಲ ಅಂತ ಹೇಳ್ತೇವೆ. ಈ ಆಂತರಿಕ ಸಾಲಕ್ಕೆ ಬರುವಂತ ಬಡ್ಡಿಯೇ ಲಾಭಾಂಶ. ಹಾ, ಎನ್ ಆರ್ ಎಲ್ ಎಂ ಅದು ಬಡ್ಡಿ subsidy. N R L M ಅಲ್ಲಿ ಈಗ ಬೇರೆಲ್ಲ ಸಂಘಗಳು ರಿಜಿಸ್ಟರ್ ಆಗಿದೆ, ನಿಮ್ಮದು ಕೆಲವೊಂದು ಸಂಘ ರಿಜಿಸ್ಟರ್ ಆಗಿದೆ, ಕೆಲವೊಂದು ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಆಗ್ಲಿಲ್ಲ ನಿಮ್ಮ ಸಂಘದ್ದು, ಅಂದ್ರೆ ಸರ್ಟಿಫಿಕೇಟ್ ಇಲ್ಲ ನಿಮ್ಮ ಹತ್ರ. ಸುಮ್ಮನೆ ಒಂದು ಜನ ಸೇರಿಸಿ ಒಂದು ಹಣ ಕೊಟ್ಟು ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ ಹೊರತು ನಿಮಗೆ ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಹಣ ನಿಮಗೆ ಬಡ್ಡಿ ಸಹಾಯಧನ ಅಂತ ಹೇಳ್ತೀವಿ, ಅದು ಕೊಡುವುದಿಲ್ಲ. ನಿಜವಾಗ್ಲೂ ನಿಮಗಿರುವಂಥದ್ದು ಎಂಟರಿಂದ ಹತ್ತು ಪರ್ಸೆಂಟ್ ಬಡ್ಡಿ ಬ್ಯಾಂಕಲ್ಲಿ ಸಂಘಕ್ಕೆ, ಸ್ವಸಹಾಯ ಸಂಘಕ್ಕೆ. ಅದರಲ್ಲಿ ನಿಮಗೆ ಐದು ಪರ್ಸೆಂಟ್ ಮಾತ್ರ ನಿಮಗೆ ಕಟ್ಟಲಿಕ್ಕೆ ಇರುವಂಥದ್ದು. ಉಳಿದ ಐದು ಪರ್ಸೆಂಟ್ ನಿಮಗೆ ಸಬ್ಸಿಡಿ ಅಂತ ಬರ್ತದೆ, ಬಡ್ಡಿ ಸಹಾಯಧನ ಅಂತ ಹೇಳ್ತೇವೆ. ಅದು ಸರ್ಕಾರದಿಂದ ನಿಮ್ಮ ನೇರವಾಗಿ ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕಕ್ಕೆ ಬರ್ತದೆ. ಗೊತ್ತಿರ್ಬೋದು, ಸಂಜೀವಿನಿ ಶ್ರೀ ಶಕ್ತಿ ಸಂಘದಲ್ಲಿ ಇದ್ದವರಿಗೆ ಗೊತ್ತಿರ್ತದೆ, ಅದರಲ್ಲಿ ಬರ್ತದೆ. ಅದು ಸಂಘದಿಂದ ಸಾಲ ಕೊಟ್ಟರೆ ಇಲ್ಲಿ ಕೊಡುವುದಿಲ್ಲ ಅಲ್ಲ, ಹಾಗಾಗಿ ನಿಮಗೆ ಸಿಗುವುದಿಲ್ಲ. ಮತ್ತೆ ಇಲ್ಲಿ ಲಾಭಾಂಶ ಅಂತ ಮಾಡಿದ್ದು ಲಾಭಾಂಶ ಮಾಡಿದ ಉದ್ದೇಶನೇ ಏನು ಅಂತಂದ್ರೆ, ಕಟ್ಟದೆ ಯಾರೆಲ್ಲ ಇದ್ದಾರೆ ಅವರನ್ನು ಕಟ್ಟಿಸುವಂತ ಯೋಜನೆ ಅದು ಲಾಭಾಂಶ ಅಂತ. ಈಗ ನೋಡಿ, ಹಾ ನೋಡಿ, ಈಗ ಅವರು ಕೇ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ, ನಾವು ಸಾಲ ಕೊಡುದಲ್ಲ, ಬ್ಯಾಂಕಿನಿಂದ ಕೊಡುದು, ನಾವು ಗ್ಯಾರಂಟಿ ಮಾತ್ರ. ಸಾಲ ಕೊಡೋದು ಬ್ಯಾಂಕ್, ನಾವು ಕಟ್ಟುವಂತ ದುಡ್ಡು ಎಲ್ಲಿ ಹೋಗ್ತದೆ? ಬ್ಯಾಂಕಿಗೆ ಹೋಗ್ತದೆ. ಲಾಭಾಂಶ ಕೊಡುದು ಯಾರು ಅಂತ ಕೇಳಿದ್ರೆ ಹೇಳ್ತಾರೆ, ಅದು ನಮ್ಮ ಕ್ಷೇತ್ರದಿಂದ ಕೊಡುದು, ನಮ್ಮ S K D R D P ಇಂದ ಕೊಡುದು. ಆರ್ನೂರ ಇಪ್ಪತ್ಮೂರು ಕೋಟಿ ಮೊನ್ನೆ ಬಿಡುಗಡೆ ಮಾಡಿದ್ರು, ಎಲ್ಲಿ? ನಿರ್ಮಲಾ ಸೀತಾರಾಮನ್ ಕರೆಸಿ. ಅದರಲ್ಲಿ ಮೂರು ಕೋಟಿ ಮಾತ್ರ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಕೊಡ್ಲಿಕ್ಕಿಲ್ಲ, ನೀವೆಲ್ಲ ಬಾಕಿ ಮಾಡಿದಾರಲ್ಲ. ಯಾಕಂದ್ರೆ ಒಂದು ಬಾಕಿ ಮಾಡಿದ್ರೆ ಆ ಆ ಒಕ್ಕೂಟಕ್ಕೆ ಇಲ್ಲ ಲಾಭಾಂಶ, ಆ ಥರ ಎಲ್ಲ ಇದೆ. ಮೂರು ಕೋಟಿ ಕೊಟ್ಟಿದ್ದಾರೆ. ಆರ್ನೂರ ಇಪ್ಪತ್ತು ಆರ್ನೂರ ಇಪ್ಪತ್ತು ಕೋಟಿ ಇದೆಯಲ್ಲ, ಅದು ಎಲ್ಲಿಂದ ಬಂತು? ಯಾರ ಅಕೌಂಟಲ್ಲಿದೆ ಈಗ? ಈಗ ಎಂಟು ತಿಂಗಳಾಯ್ತು, ಅದಕ್ಕೆ ಬಡ್ಡಿ ಇಷ್ಟ ಆಗಿರ್ಬೋದು ಅಲ್ವಾ? ಬ್ಯಾಂಕಿನಂದಾದ್ರೆ ಈ ಫಂಕ್ಷನ್ ಮಾಡಿ ಅದಕ್ಕೆ ಮೂರು ಕೋಟಿ ಖರ್ಚು ಮಾಡಿದ್ದಾರೆ ಮೊನ್ನೆ ನಿರ್ಮಲಾ ಸೀತಾರಾಮನ್ ಬಂದಾಗ. ಅಲ್ಲಿ ಫಂಕ್ಷನ್ಗೆ ಖರ್ಚು ಅಂದ್ರೆ ಅವರಿಗೆ ಸೆಕ್ಯೂರಿಟಿ ಎಲ್ಲ ಸೇರಿ ಮೂರು ಕೋಟಿ ಖರ್ಚಾಗಿದೆ. ಯಾರ್ದು ದುಡ್ಡು ಹೇಳ್ಬೇಕಲ್ಲ ಅವರು. ಬ್ಯಾಂಕಿನಿಂದ ಕೊಡೋದಾದ್ರೆ ನಮ್ಗೆ ಈ ಥರ ಎಲ್ಲ ಫಂಕ್ಷನ್ ಮಾಡಿ ಕೊಡುವ ಅಗತ್ಯ ಇತ್ತಾ? ನಮಗೆ ಸಬ್ಸಿಡಿಯನ್ನ ನೇರವಾಗಿ ಬ್ಯಾಂಕ್ ಅಕೌಂಟಿಗೆ ಬರ್ತದೆ, ನಮ್ಗೆ ಗೊತ್ತೇ ಆಗುದಿಲ್ಲ. ಬ್ಯಾಂಕ್ ಎಂಟ್ರಿ ಮಾಡುವಾಗ ಗೊತ್ತಾಗ್ತದೆ ನಮ್ಗೆ.
ಬ್ಯಾಂಕಿಂದ ಕೊಡೋದಾದ್ರೆ ಅವರು ಯಾಕೆ ಅಲ್ಲಿ ಸಂಭ್ರಮ ಮಾಡಬೇಕು? ಬ್ಯಾಂಕಿಂದ ಬರ್ತಲ್ಲ, ಆಟೋಮೆಟಿಕ್ ಬರ್ತಲ್ಲ ಅದು.
ಅಲ್ಲ, ನಿಮ್ಮ ಹಣಕ್ಕೆ ನಿಮ್ಮ ಹಣಕ್ಕೆ ಜವಾಬ್ದಾರರು ಅವರೇಕೆ?
ಹೌದು.
ನಿಮ್ಮ ಹಣ ನೋಡಿ, ಈಗ ನಮ್ಮಲ್ಲಿ ಒಬ್ಬ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಯಾರು ಅವರು ಒಂದು ರೂಪಾಯಿ ಹಣ ಕೊಡುದಿಲ್ಲ ಅಲ್ವಾ? ಎಲ್ಲಿಯಾದ್ರೂ ಕೊಟ್ಟರು ಕೂಡ ಅದು ಫೋಟೋ ತೆಗೆದು ವೈರಲ್ ಮಾಡ್ತಾರೆ, ನಾವು ಅಲ್ಲಿ ಇಷ್ಟು ಕೊಟ್ಟಿದ್ದೇವೆ ಅಂತ. ಚೆಕ್ ವಿತರಣೆ ಮಾಡ್ತಾರೆ. ಚೆಕ್ ವಿತರಣೆಯಲ್ಲಿ ಯಾವ ತರ ಇರುವುದಂದ್ರೆ, ಚೆಕ್ ವಿತರಣೆ ಅವರು ಮಾಡೋದು ಸಂಸ್ಥೆಯಿಂದ ಇಂಥವರಿಗೆ ನಾವು ದಾನ ಮಾಡಿದ್ದೇವೆ ಅಂತೇಳಿ, ಗೊತ್ತಾಯ್ತಾ? ನಿಮಗೆ ಸಾಲ ಕೊಡುದು, ಅದನ್ನು ವೈರಲ್ ಮಾಡ್ತಾರೆ. ನಾವು ನೋಡಿ ಇಲ್ಲಿಗೆ ಇಂಥ ಇಂಥ ಮನೆಗೆ ಹೋಗಿ ಇಂಥ ಕಷ್ಟದವರಿಗೆ ಹೀಗೆ ಮಾಡಿದ್ದೇವೆ ಅಂತೇಳಿ ಅವರು ಆಚೆ ಈಚೆ ನಿಲ್ತಾರೆ, ನಿಮ್ಮನೆ ಎದುರು ನಿಲ್ತಾರೆ, ಮುಗೀತಲ್ಲಿಗೆ. ಅಲ್ಲಿಂದ ಗೌರ್ಮೆಂಟಿಂದ ಅಲ್ಲಿಂದ ಸೆಂಟ್ರಲ್ ಗೌರ್ಮೆಂಟ್ ಬರುವಂತ ಸವಲತ್ತನ್ನು ಅವ್ರು ತಗೊಳ್ತಾರೆ. ಇದು
ಅದು ಕೂಡ ಚೆಕ್ಕಲ್ಲಿ S K D R D P ಅಂತ ಬ್ಯಾಂಕ್ ಹೆಸರು ಇರುದು, ಅವ್ರದ್ದೇ ಒಂದು ಬೇರೆನೇ ಚೆಕ್ ಇರ್ತದೆ.
ಹಾ ಹೌದು.
ಸೀಲು ಸಿಗ್ನೇಚರ್ ಎಲ್ಲ ಮಾಡ್ತಾರೆ, ಎಸ್ ಬಿ ಐದು ಲೋಗೋ ಎಲ್ಲ ಯೂಸ್ ಮಾಡ್ತಾರೆ, ಎಲ್ಲ ಡೂಪ್ಲಿಕೇಟ್. ಈಗ ದುಡ್ಡು ಕಟ್ಟುವಾಗ ಸ್ಲಿಪ್ ಬರ್ತದಲ್ಲ, ಅದರಲ್ಲಿ ಎಸ್ ಬಿ ಐ ಸೀಲ್ ಇರ್ತದೆ, ಇದು ಇರ್ತದೆ, ಲೋಗೋ ಇರ್ತದೆ.
ನಿಮ್ಮಪ್ಪ
ನಾವು ಏನು ಅಂದ್ಕೊಳ್ಳೋದು, ಅದು ಬ್ಯಾಂಕಿಗೆ ಹೋಗ್ತದೆ ಅಂತ. ಡೂಪ್ಲಿಕೇಟ್ ಇವರೇ ಮಾಡೋದು.
ಮತ್ತೇನಿಲ್ಲ, ಈಗ ತುಂಬ ಜನಕ್ಕೆ ಒಂದು ಭಯ ಇದೆ ಇಲ್ಲಿ. ಈಗ ನಾವು ನಿಮ್ಮನ್ನು ನಾನು ನಿಮ್ಮನ್ನು ನಿಮ್ಮನ್ನು ನಾನು ಕೂಡ ತುಂಬ ಸಲ ಕಾಂಟ್ಯಾಕ್ಟ್ ಆಗಿದ್ದೇನೆ. ಭಯ ಅಂದ್ರೆ ಏನು ಗೊತ್ತಾ? ಏನು ಮಾಡ್ತಾರೆ ಏನೋ ಅದು, ಏನು ಮಾಡ್ತಾರೆ ಏನೋ, ಬರ್ತಾರೆ ಏನೋ, ಅವ್ರು ಬರ್ತಾರೆ, ಆಗಾಗ ಬರ್ತಾರೆ, ಕಟ್ಟಬೇಕು ಹಾಗೆ ಹೀಗೆ ಅಂತೆಲ್ಲ ಇದು ಮಾಡ್ತಾರೆ.
ಅವ್ರು ಹೇಳ್ತಾರೆ, ಅವ್ರ ಕೆಲಸ ಅಲ್ಲ.
ಮೊನ್ನೆ ನನ್ನ ಮಿಸಸ್ಸಿಗೆ ಬಂದು, ಮನೆ ನಾನು ಇರ್ಲಿಲ್ಲ, ನಾನು ಎಲ್ಲ ಬೇರೆ ಹೋಗಿದ್ದೆ. ಮನೆಗೆ ಬಂದ್ರು ಸೇವಾ ಪ್ರತಿನಿಧಿ ಸೂಪರ್ವೈಸರ್ ಎಲ್ಲ ಬಂದು, ಹೊಸೊಬ್ರು ಬಂದು, ಉಮ್ಮತಿ ಅಕ್ಕ ನೀವು ಹೇಗಿದ್ದೀರಾ, ಆರಾಮಿದ್ದೀರಾ, ಚೆನ್ನಾಗಿದ್ದೀರಾ, ಹಾಗೆ ಎಲ್ಲಿದ್ದಾರೆ, ನಮ್ದು ನಾಲ್ದು ಮಧ್ಯವರ್ತಿನ ಶಿಬಿರ ಉಂಟು, ನಾವು ಅವ್ರ ಹತ್ರ ಮಾತಾಡ್ಲಿಕ್ಕೆ ಅಂತ ಬಂದದ್ದು ಹಾಗೆ ಅಂತ ಹೇಳಿದ್ರು. ಅದಕ್ಕೆ ಅವಳು ಇಲ್ಲ, ಅವರು ಇಲ್ಲ, ಹೊರಗಡೆ ಹೋಗಿದ್ದಾರೆ ಸ, ನಿಮ್ಗೆ ಒಂದು ಐದು ಲಕ್ಷ ರೂಪಾಯಿ ಕೊಡ್ತೇವೆ, ನೀವು ವಾರ ವಾರ ಹಣವನ್ನು ಕಟ್ಕೊಂಡು ಬನ್ನಿ, ಒಂದು ಲಕ್ಷ ಎಂಬತ್ತು ಸಾವಿರ ಉಂಟು, ಅದನ್ನು ಅಲ್ಲಿ ಕಟ್ಕೊಂಡು ಬನ್ನಿ, ಐದು ಲಕ್ಷ ನಿಮಗೆ ಕೊಡ್ತೇವೆ. ಅರ್ಥ ಮಾಡಿ ಈಗ. ಸ ಅಲ್ಲಿ ಸಂಘ ನನ್ನ ಮಿಸ್ಸಸ್ಸಿನ ಹೆಸರು ಹೇಳ್ಕೊಂಡು ತುಂಬಾ ಜನ ಸಂಘ ನಿಲ್ಲಿಸಿದ್ದಾರೆ. ಉಮಾವತಿ ಅಕ್ಕ ಅವರು ಕಟ್ಟಿದ್ರೆ ನಾವು ಕಟ್ತೇವೆ, ಇಲ್ಲದ್ರೆ ಕಟ್ಟುವುದಿಲ್ಲ ಅಂತೇಳಿ.